Hi everyone, welcome back to my channel. ನಾನು ನಿಮ್ಮ ಜೊತೆ ಸಂಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋ ಕಾರಣ ಮಕ್ಕಳೆಲ್ಲ ಮನೇಲಿರ್ತಾರೆ. ಬಟ್ ಸಂಡೇ ಅಂದರೆ ಸ್ವಲ್ಪ ಕ್ಲೀನಿಂಗು ಇಲ್ಲ ಫಂಕ್ಷನ್ಗಳಿದ್ದರೆ ಏನೂ ಮಾಡೋಕ್ಕಾಗಿರಲ್ಲ. ಬಟ್ ಅವತ್ತು ಫ್ರೀಯಾಗಿದ್ವಿ ಮನೇಲಿ, ಸ್ವಲ್ಪ ಟೆರೇಸ್ ಎಲ್ಲ ಕ್ಲೀನ್ ಮಾಡೋಣ ಅಂತ. ಬಟ್ ಈ ವಿಂಟರ್ ಸೀಸನಲ್ಲಿ ಇಲ್ಲಾಂದರೆ ರೈನಿ ಸೀಸನಲ್ಲಿ ಸ್ವಲ್ಪ ವೀಕ್ಲಿ ಒನ್ ಡೇ ಇಲ್ಲ 2 ಡೇ ಕ್ಲೀನ್ ಮಾಡ್ಕೊಂಡ್ರಾಗುತ್ತೆ. ಸಮ್ಮರ್ ಸೀಸನಲ್ಲಂತೂ ಸಖತ್ ಬಿಸಿಲಿರುತ್ತೆ, ಆವಾಗಂತೂ 2 ಡೇಸ್ಗೆ ಒಂದು ಸಲ ಕ್ಲೀನ್ ಮಾಡಲೇಬೇಕಾಗುತ್ತೆ. ಬಟ್ ಹಾಗಾಗಿ ಅಷ್ಟು ಏನು ಇದಿಲ್ಲ, ಮಕ್ಕಳಿದ್ರಲ್ಲ ಅಂತ ಕ್ಲೀನ್ ಮಾಡ್ತಿದ್ವಿ. ಬಟ್ ಮನೆ ಒಳಗೆ ಬಂದರೆ ಒಂದು ಬಟರ್ಫ್ಲೈ ಬಂದಿತ್ತು, ಪಿಸ್ತಾ ಗ್ರೀನ್ ಕಲರು, ಸಖತ್ತಾಗಿತ್ತು ಮಾತ್ರ. ಸೊ ಅದಾಗ ಒಂದು ವೀಡಿಯೋ ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬಟ್ ಇವಾಗ ನಾನು ಸ್ಟಿಚಿಂಗ್ ಮಾಡೋದ್ರಿಂದ ಸ್ವಲ್ಪ ಸೀಸನ್ ಅಲ್ವಾ, ಬ್ಯುಸಿ ನನಗೆ, ಹಾಗಾಗಿ ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ವೀಡಿಯೋ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ. ನಾನು ಒಂದು ಗೌನು ಮತ್ತು ಒಂದು ಕ್ರಾಪ್ ಟಾಪ್ ಇತ್ತು. ಬಟ್ ಹಾಗಾಗಿ ಇವಾಗ ಸೀಸನ್ ಅಲ್ವಾ, ಮದುವೆ, ಗೃಹ ಪ್ರವೇಶ, ಆ್ಯನಿವರ್ಸರಿ, ಬರ್ಡೇ ಆಲ್ಮೋಸ್ಟ್ ಈ ಥರ ಇದ್ದೇ ಇರುತ್ತೆ. ನನಗೆ ಸೀಸನ್ಗಳಲ್ಲಿ ಸ್ವಲ್ಪ ಬ್ಯುಸಿ ಇರ್ತೀನಿ, ಒಂದೊಂದು ಸಲ ವಾಕ್ ಹೋಗೋಕ್ಕಾಗಿರಲ್ಲ, ಮನೆಯಲ್ಲಿ ಫುಡ್ಡು ಕೂಡ ಪ್ರಿಪೇರ್ ಮಾಡ್ಕೊಳಕ್ಕಾಗಿರಲ್ಲ, ಅಷ್ಟು ಬ್ಯುಸಿ ಇರ್ತೀನಿ. ಬಟ್ ನಾನೇನು ಎಕ್ಸ್ಟ್ರಾ ಹೊರಗಡೆ ಎಲ್ಲ ಮಾಡ್ತೀನಿ ಅಂತೇನಿಲ್ಲ, ನಾನು ಮನೇಲೇ ನನಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಾನು ಸ್ಟಿಚಿಂಗ್ ಮಾಡ್ಕೊತೀನಿ. ಹಾಗಾಗಿ ಒಂದು ಕ್ರಾಪ್ ಟಾಪ್ ಇತ್ತು. ಇದು ನೋಡಿ, ಇದು ನಾನು ಸ್ಯಾರಿನ ಸ್ಟಿಚ್ ಮಾಡಿರೋದು ಫಂಕ್ಷನ್ಗೆ ಅಂತ, ಹಾಫ್ ಸ್ಯಾರಿ ಫಂಕ್ಷನ್ಗೆ ಅಂತ ಸ್ಟಿಚ್ ಮಾಡಿಸ್ಕೊಂಡಿರೋದು. ಒಂದು ಸ್ಯಾರಿ ಹೊಸ ಸ್ಯಾರಿ ತಂದು ಕ್ರಾಪ್ ಟಾಪು ಸ್ಟಿಚ್ ಮಾಡಿಸಿರೋದು. ಇದೆಲ್ಲ ಸ್ಟಿಚಿಂಗ್ ಮಾಡೋ ಮುಂಚೆ, ಫಿನಿಶಿಂಗ್ ಆಗೋ ಮುಂಚೆನೇ ಐರನ್ ಎಲ್ಲ ಮಾಡಬೇಕಲ್ಲ, ಸೊ ಆಗಾಗ ಐರನ್ ಮಾಡ್ತಿದ್ದು. ಬಟ್ ನಾನು ತುಂಬ ಸ್ಟಿಚಿಂಗು ಮಾಡೋದು ಅರ್ಲಿ ಮಾರ್ನಿಂಗು ಇಲ್ಲಾಂದರೆ ನೈಟು. ಯಾಕೆಂದರೆ ನನಗೆ ಪೀಸ್ಫುಲ್ ಮೈಂಡ್ ಇರಬೇಕು, ಸೈಡಲ್ಲಿ ಮ್ಯೂಸಿಕ್ ಬರ್ತಾ ಇರಬೇಕು, ನನಗೆ ಆ ಥರ ತುಂಬ ಇಷ್ಟ. ಇಲ್ಲ ಕೆಲವೊಂದು ಸ್ಟೋರಿಗಳನ್ನ ನಾನು ಏನು FM, packet FM ಬರುತ್ತಲ್ಲ, ಅದರಲ್ಲೆಲ್ಲ ಕೆಲವೊಂದು ಸ್ಟೋರಿಗಳನ್ನ ನಾನು ಕೇಳ್ತೀನಿ. ಆ ಥರ ಕೇಳ್ಕೊಂಡು ಮ್ಯೂಸಿಕ್ ಕೇಳ್ಕೊಂಡು ಸ್ಟಿಚ್ ಮಾಡೋದು ನಂಗೆ ತುಂಬ ಇಷ್ಟ. ಸೊ ನನಗೇನು ಮ್ಯೂಸಿಕ್ ಆ ಥರ ಏನೂ ಬರಲಿಲ್ಲ ಅಂದರೆ ನಂಗೆ ನಿಜವಾಗ್ಲೂ ಟಿವಿ ಗಿವಿ ಎಲ್ಲ ನೋಡೋದು ನಂಗೆ ಸ್ವಲ್ಪ ಕಮ್ಮಿ. ಬಟ್ ಈ ಥರ ಮ್ಯೂಸಿಕ್ ಎಲ್ಲ ನೋಡ್ಕೊಂಡು ಸ್ಟಿಚ್ ಮಾಡೋದೇ ಜಾಸ್ತಿ. ಬಟ್ ಹಂಗಾಗಿ ನಾನು ಅರ್ಲಿ ಮಾರ್ನಿಂಗ್ 3-4 ಆ ಥರ ಎದ್ದು ಸ್ಟಿಚ್ ಮಾಡೋದು, ಇಲ್ಲಾಂದರೆ ಈವ್ನಿಂಗು ಒಂದು 5-6. ಬಟ್ ಈವ್ನಿಂಗ್ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಹೋಗೋದು, ಇಲ್ಲ ಯಾರಾದ್ರು ಬರೋದು ಆ ಥರ ಇದ್ದೇ ಇರುತ್ತೆ. ಸೊ ನಾನು ಅರ್ಲಿ ಮಾರ್ನಿಂಗೆ ತುಂಬ ಇಷ್ಟಪಡೋದು. ತುಂಬ ಬ್ಯುಸಿ ಇದ್ದರೆ ನನಗೆ ನಾನು ಮಾಡಲೇಬೇಕು ಅನ್ನೋದಿದ್ರೆ ಮಾತ್ರ ನಾನು ಡೇ ಟೈಮ್ ವರ್ಕ್ ಮಾಡೋದು, ಇಲ್ಲಾಂದರೆ ನಾನು ಖಂಡಿತ ನಾನು ಡೇ ಟೈಮ್ ವರ್ಕ್ ಮಾಡೋದೇ ಕಮ್ಮಿ. ಬಟ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಮಂಡೇ ಇದ್ದ ಕಾರಣ ವಾರ ಪೂಜೆ, ಇನ್ನು ಮಕ್ಳುಗಳ ಸ್ಕೂಲು ಕಾಲೇಜು ಎಲ್ಲ ಶುರುವಾಗ್ಬಿಟ್ಟಿದೆ.
ಮಂಡೇ ವಾರ ಎಲ್ಲ ಪೂಜೆ ಮುಗಿಸಿ ನನ್ನ ಕಸಿನ್ದು ಬರ್ಡೇ ಇತ್ತು. ಸೊ ನಮ್ಮ ಶಿಲ್ಪ, ನನ್ನ ತಂಗಿ ಕೂಡ ಬಂದಿದ್ಲು, ಏನೋ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಅವನು ಬಂದಿದ್ದ, ನನ್ನ ತಮ್ಮನೂ. ಹಾಗಾಗಿ ಇಬ್ಬರೂ ಬರ್ಡೇಗೆ ಕೇಕ್ ಕಟ್ ಮಾಡಿಸಿದ್ವಿ. ನೋಡಿ, ಮಕ್ಳುಗಳು ಯಾರೂ ಇಲ್ಲ, ಬೋರ್ ಬೋರ್ ಅನಿಸ್ತಿತ್ತು. ಮಕ್ಳುಗಳಿದ್ರೆ ಒಂಥರ ಫುಲ್ಫಿಲ್ ಆದಂಗೆ ಚೆನ್ನಾಗಿರುತ್ತೆ. ಸೊ ಅವತ್ತೇ ಮಧ್ಯಾಹ್ನ ಎಲ್ಲ ಇದ್ರಲ್ಲ, ಮಿಲ್ಕ್ ಶೇಕ್ ಮಾಡಿದ್ದು, ಬನಾನ ಮಿಲ್ಕ್ ಶೇಕು. ಮನೆಯಲ್ಲೇ ಎಲ್ಲರೂ ಇದ್ರಲ್ಲ, ಸೊ ಬೇರೆ ಹೊರಗಡೆ ಎಲ್ಲ ಫುಡ್ಗಿಂತ ಇದೇ ಚೆನ್ನಾಗಿರುತ್ತೆ ಅಂತ ಮಿಲ್ಕ್ ಶೇಕ್ ಮಾಡಿದ್ದೆ. ಸೊ ನಾನು ಒಂದು ಗಿಡ ನಮ್ಮ ಮನೇಲಿ ತಂದಾಕಿದ್ದೆ, ಬಟ್ ಅದು ಏನೋ ಹೇಗೆ ಹೋಯ್ತು ಅಂತ ಗೊತ್ತಿಲ್ಲ. ತುಂಬ ನೀರು ಹಾಕಿ ಹಾಳಾಗೋಯ್ತು ಅಂತ ಅನ್ಕೋತೀನಿ ನಾನು ಆ ಗಿಡ. ಬಟ್ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ತುಂಬ ಇಷ್ಟ ಆಯಿತು. ಅದು ನೋಡೋಕೆ ಒಂಥರ ತುಂಬ ಗ್ರೀನ್ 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 ಥರ ಅನಿಸುತ್ತೆ, ಒಂಥರ ಇಷ್ಟ ಆಗೋಗಿತ್ತು. ನಮ್ಮ ಮನೇಲಿ ಫಸ್ಟ್ ಟೈಮ್ ತಂದಾಗ ನಾನು ಆ ಗಿಡ ತಂದಿದ್ದು ನರ್ಸರಿಯಿಂದ. ನಾನು ತುಂಬ ಸಲ ನೋಡಿದೆ ನರ್ಸರಿನಲ್ಲಿ, ಒಂದು ಎರಡು ಮೂರು ಸಲ ಹೋಗಿ ನಂಗೆ ಸಿಗಲಿಲ್ಲ. ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಅದೇ ರೋಡಲ್ಲಿ ಹೋಗ್ತಿದ್ನಲ್ಲ, ಸಿಗ್ಬೋದೇನೋ ನೋಡೋಣ ಒಂದು ಸಲ ಅಂತ ಅಂದ್ಕೊಂಡು ಹೋದೆ. ಬಟ್ ಸಿಕ್ತು ಅನ್ಎಕ್ಸ್ಪೆಕ್ಟೆಡಾಗಿ, ಚೆನ್ನಾಗಿತ್ತು, ತೊಗೊಬಂದೆ. ಒಂದೆರಡು ಪಾಟು ಕೂಡ ರೀಪಾಟ್ ಮಾಡೋದಿತ್ತು, ಖಾಲಿ ಇತ್ತು, ತೊಗೊಬಂದೆ ನೋಡೋಣ ಹಾಕೋಣ ಅಂತ. ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿದ್ಕೋದಕ್ಕೂ ಸಿಕ್ತು ನನಗೆ. ಬಟ್ ಈ ಗಿಡ ಒಂದೆರಡು ಮೂರು ರೀಪಾಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಮಣ್ಣಿರಲಿಲ್ಲ, ಮಣ್ಣು ಕೂಡ ತೊಗೊಬಂದಿದ್ದೆ. ಹಾಗೆ ಕೊಕೊಪಿಟ್ ಎಲ್ಲ ಆನ್ಲೈನಲ್ಲಿ ಬುಕ್ ಮಾಡಿದ್ದೆಲ್ಲ ಮಿಕ್ಸ್ ಮಾಡಿ ಪಾಟ್ ರೆಡಿ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ನೋಡ್ತಾ ಇದ್ರೇ ಅಷ್ಟು ಚೆನ್ನಾಗಿ, ನನಗೆ ಪರ್ಸ್ನಲಿ ಹೇಳ್ಕೋಬೇಕು, ನನಗೆ ತುಂಬ ಇಷ್ಟ ಆಯಿತು ಆ ಗಿಡ. ಹಾಗಾಗಿ ತೊಗೊಬಂದು ರೀಪಾಟ್ ಮಾಡಿ, ಮತ್ತು ಪಾಟ್ಗಳೆಲ್ಲ ಇಟ್ಟಿದ್ನಲ್ಲ, ಯಾವುದೂ ಫ್ರೀ ಇಲ್ಲ ಅಂತೇಳಿ ಕ್ಲೀನೇ ಮಾಡಿರಲಿಲ್ಲ. ಬಟ್ ಎಲ್ಲ ಕ್ಲೀನ್ ಮಾಡಿ ಇನ್ನೊಂದು ಸಲ, ಏನೇ ಆದ್ರೂ ವೈಟ್ ಪಾಟ್ಗಳೆಲ್ಲ ಮೇಂಟೈನ್ ಮಾಡೋದು, ಈ ನೋಡೋಕ್ಕೆ ಚೆಂದ, ಅಷ್ಟೇ ಕಷ್ಟ ಮೇಂಟೈನ್ ಮಾಡೋದು. ಬಟ್ ಹಾಗಾಗಿ ಸ್ವಲ್ಪ ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಡ್ತಾ ಇದ್ದೆ, ಜೋಡಿಸ್ತಾ ಇದ್ದೆ ಅರೇಂಜ್ ಮಾಡೋಕ್ಕೆ. ಬಟ್ ಏನು ಇವಾಗ ಸ್ವಲ್ಪ ಡಸ್ಟ್ ಎಲ್ಲ ಕಮ್ಮಿ ಆಗಿದೆ. ಬಟ್ ಇಷ್ಟು ದಿನ ಎಷ್ಟು ಡಸ್ಟ್ ಇತ್ತು. ಬಟ್ ಅದನ್ನೆಲ್ಲ ಅರೇಂಜ್ ಮಾಡಿ ಇಡೋದೇ ಇದೆಯಲ್ಲ, ಮೇಂಟೈನ್ ಮಾಡೋದು ತುಂಬ ಕಷ್ಟ. ಒಂದು ಸ್ವಲ್ಪ ನೀರು ಜಾಸ್ತಿ ಆದರೂ ಹೋಗ್ಬಿಡ್ತವೆ, ಸ್ವಲ್ಪ ಕಮ್ಮಿ ಆದರೂ ಹೋಗ್ಬಿಡ್ತವೆ ಗಿಡಗಳು. ಬಟ್ ನೋಡಿ ಮೇಂಟೈನ್ ಮಾಡೋದು ಕಷ್ಟ ಇದೆ. ಎಲ್ಲ ಅರೇಂಜ್ ಮಾಡಿದ್ದಾಯಿತು. ನೋಡಿ, ಒಂಥರ ನೀಟಾಗಿ ಕಾಣಿಸ್ತಿತ್ತು. ಈ ಏನಿಟ್ರೂ ಏನಾದ್ರು ಹೊಸ್ದಾಗಿ ತಂದರೆ ಅಲ್ಲಿಗೆ ಇಡಲಿಲ್ಲ ಅಂದರೆ ಸಮಾಧಾನ ಅನ್ಸೋದಿಲ್ಲ ನನಗೆ ಆ ಪ್ಲೇಸಿಗೆ. ಬಟ್ ಈವ್ನಿಂಗು, ಮಂಡೇ ಈವ್ನಿಂಗು ಸ್ವಲ್ಪ ವೆದರೆಲ್ಲ ಚೇಂಜ್ ಇದೆಯಲ್ಲ ಇವಾಗ, ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ಏನಾದ್ರು ಬೇಕು ಅಂತಿರೋ ಮಕ್ಕಳು ಕೂಡ ತುಂಬ ದಿನದಿಂದ ಕೇಳ್ತಿದ್ದು, ಅಮ್ಮ ವಡೆ ಮಾಡಿಕೊಡ್ರಮ್ಮ ಅಂತ. ಮನೇಲೇ ಇದ್ವಲ್ಲ, ಹಂಗಾಗಿ ಆಂಬೊಡೆ ಮಾಡಿದೆ. ಬಟ್ ಹಾಗೂ ಹೀಗೂ ಅವತ್ತಿನ ದಿನ ಹೇಗೆ ಮುಗೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ನನ್ನ ಇವತ್ತಿನ ದಿನ ಹೇಗಿತ್ತು, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching. ಮತ್ತು ಇದೇ ಥರ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.